Hi friends, ಎಲ್ಲರಿಗೂ ಕೂಡ ನಮಸ್ತೆ. ಇವತ್ತಿನ ತರಗತಿ ಎಲ್ರಿಗೂ ಕೂಡ ಗೊತ್ತಿದೆ, KSET ನ ಒಂದು ಪರೀಕ್ಷೆ ಆಗಿದೆ. ಅದರ ಒಂದು ಜಿ ಕೆ ಪರೀಕ್ಷೆ ಪರೀಕ್ಷೆಯನ್ನ ನಾವು ನೋಡ್ಕೊಳ್ತಾ ಹೋಗೋಣ. ಅತಿ ಮುಖ್ಯವಾಗಿ ಕೀ ಆನ್ಸರ್ಸ್ಗಳು ತುಂಬಾ ಜನ ಕೇಳ್ತಾ ಇರ್ತೀರಾ. KSET ಪರೀಕ್ಷೆಯನ್ನ ಬರೆದಿರೋರು ಅವರೆಲ್ಲರಿಗೂ ಕೂಡ ಯೂಸ್ಫುಲ್ ಆಗೋ ರೀತಿಯಲ್ಲಿ ಜಿ ಕೆ ಪತ್ರಿಕೆಯನ್ನು ನಾನು ಕೀ ಆನ್ಸರ್ಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ನಿಮಗೆ ಫ್ರೀ ಆಗಿ ಸಿಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಓಕೆನಾ? ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ಒಂದು KSET ಆಗಿ ಆಯಿತು, ಮತ್ತೆ ಬೇರೆ ಬೇರೆ ಏನು ಪರೀಕ್ಷೆಗಳು ನಡೀತಾ ಇರ್ತವೆ. ಯಾವ್ಯಾವ್ದಪ್ಪ ಅಂತಂದ್ರೆ ಕೆ ಎ ಇಂದ ಈಗ ರೀಸೆಂಟ್ ಆಗಿ ಏನು ಇನ್ನೂ ಕೂಡ ಅಪ್ಲಿಕೇಶನ್ ಚಾಲು ಇದೆ. ಆ ಅಪ್ಲಿಕೇಶನ್ ಯಾರು ಹಾಕಿಲ್ಲ, ಏಳ್ನೂರು ಎಂಟು ಹುದ್ದೆಗಳು ಎಸ್ ಡಿ ಎಫ್ ಡಿ ಇದಾವೆ. ಅದನ್ನ ಯಾರು ಹಾಕಿಲ್ಲ ಎಲ್ಲರೂ ಕೂಡ ಹಾಕಿ. ಅಲ್ಲೆಲ್ಲವಕ್ಕೂ ಕೂಡ ಈ ಒಂದು ಏನು ಪ್ರಶ್ನೆ ಪತ್ರಿಕೆ ಇದೆ, ಯೂಸ್ಫುಲ್ ಆಗ್ತದೆ, ಆಯ್ತಾ? ಮೊದಲನೇದಾಗಿ ಅವರು KSET ಪರೀಕ್ಷೆಯಲ್ಲಿ ಈ ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳನ್ನ ಕೊಟ್ಟು ಬಿಟ್ಟಿದ್ದಾರೆ, ಅದನ್ನ ನೋಡ್ಕೊಳ್ತಾ ಹೋಗೋಣ. ಅದಾದ ಬಳಿಕ ನಾವು ಏನಪ್ಪಾ ಮಾಡೋಣ ಅಂತ ಅಂದ್ರೆ ಜಿ ಕೆ ಪತ್ರಿಕೆಗಳನ್ನು ಕೂಡ ಮುಂದೆ ಬರ್ತಾ ಇದ್ದಾವೆ, ಅದನ್ನು ಕೂಡ ಟೋಟಲ್ ಆಗಿ ನೂರು ಪ್ರಶ್ನೆಗಳಿದಾವೆ, ಅದನ್ನ ನೋಡ್ಕೊಳ್ತಾ ಹೋಗೋಣ, ಓಕೆನಾ? ಮೊದಲನೇದಾಗಿ ಇಲ್ಲಿ ನೋಡಿ, ಮೊದಲನೇ ಪ್ರಶ್ನೆ ಏನಿದೆ, ಕೆಳಗಿನ ಸರಣಿಯಲ್ಲಿ ಮುಂದೆ ಏನು ಬರುತ್ತೆ ಅಂತ ಇಲ್ಲಿ ಕೇಳಿದರೆ, ನಿಮಗೆ ಯೂಸ್ಫುಲ್ ಆಗೋ ರೀತಿಯಲ್ಲಿ ನಾನು ಪ್ರಶ್ನೆಗೆ ಉತ್ತರವನ್ನ ಮಾತ್ರ ಹೇಳ್ತೇನೆ, ಬೇರೆ ಉತ್ತರಗಳನ್ನ ನಾನು ಹೇಳೋದಿಲ್ಲ. ಯಾಕೆ ಅಂತ ಅಂದ್ರೆ ಇಲ್ಲಿ ಕೀ ಆನ್ಸರ್ ನೋಡೋದಕ್ಕೆ ವಿದ್ಯಾರ್ಥಿಗಳು ಬರ್ತಾರೆ, ಅವರಿಗೆ ಯೂಸ್ಫುಲ್ ಆಗ್ಲಿ ಅಂತ, ಓಕೆನಾ? ಈಗ ನೋಡಿ, ಆ ಇದನ್ನ ಬಿಡಿಸೋದು ಹೇಗೆ ಅಂತ ನೋಡಿ. ಝೆಡ್ ಆದ್ಮೇಲೆ ಡಬ್ಲ್ಯೂ ಇದೆ ನೋಡಿ. ಎ ಬಿ ಸಿ ಡಿ ಅಂತ ನೀವು ಬರ್ಕೊಂಡ್ರಿ ಅಂತ ಅಂದ್ರೆ Z A B C D E F G H I J K L M N O P W, W ಆದ್ಮೇಲೆ ಎಕ್ಸ್ ವೈ ಝೆಡ್ ಎರಡು ಉಲ್ಟಾ ಬಂದಿದೆ. ಇದು ಮೂರನೇದಾಯ್ತಾ? ಮೂರನೇದಾದ್ಮೇಲೆ ನೆಕ್ಸ್ಟ್ ಟಿ ಬರ್ತದೆ, ಟಿ ಬರ್ತದೆ ನೆಕ್ಸ್ಟ್ ಬಂದಿದೆ ನೋಡಿ. ನೆಕ್ಸ್ಟ್ ಮೂರನೇದು, ನೆಕ್ಸ್ಟ್ ಯಾವ್ದು ಬರ್ತದೆ? ಕ್ಯೂ ಬರ್ತದೆ, ಕ್ಯೂ ಬರ್ತದೆ. ನೆಕ್ಸ್ಟ್ ಮೂರನೇದು ಯಾವ್ದು ಬರ್ತದೆ? ಇದು ಯಾವ್ದು ಬರ್ತದೆ ಅಂತ ಅಂದ್ರೆ ಎನ್ ಬರ್ತದೆ, ಎನ್ ಓ ಕ್ಯೂ ಆರ್ ಅಂತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಮುಂದೆ ಎನ್ ಇಲ್ಲಿ ಎರಡರಲ್ಲಿದೆ, ಹಾಗಾಗಿ ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಬಿ ಆದ್ಮೇಲೆ ನೆಕ್ಸ್ಟ್ ಯಾವ್ದು ಬರುತ್ತೆ? D, B C D, D ಆದ್ಮೇಲೆ D E F, E F G, H I J K, K ಆದ್ಮೇಲೆ ಎಲ್ ಎಂ ಎನ್ ಓ ಆದ್ಮೇಲೆ ಇಲ್ಲಿ ಓ ಬರ್ಬೇಕು. ಅಂದ್ರೆ ಇಲ್ಲಿ ಇಲ್ಲಿಂದ ಎರಡು ಮೂರ್ ಜಂಪ್ ಆಗಿದೆ, ನಾಲ್ಕು ಜಂಪ್ ಆಗಿದೆ, ನೆಕ್ಸ್ಟ್ ಇಲ್ಲಿ ಐದು ಜಂಪ್ ಆಗ್ಬೇಕು. ಹಾಗಾಗಿ ಎನ್ ಆದ್ಮೇಲೆ ಓ ಬರ್ತದೆ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಪಿ ಅಲ್ಲ ಓ ಸರಿದ ಉತ್ತರ, ಆಪ್ಷನ್ ನಾಲ್ಕನೇದು. ನೋಡಿ, ಅರ್ಥ ಆಯ್ತಾ? ಮುಂದೆ ಹೋಗೋಣ. ಈ ರೀತಿಯಾಗಿ ಬೇಕು ಅಂತ ಅಂದ್ರೆ ಈ ರೀತಿಯಾಗಿ ಮಾಡ್ತೇನೆ, ಇಲ್ಲ ಅಂತ ನಿಮ್ಗೆ ತುಂಬಾ ಜನ ಕೇಳ್ತಾ ಇರ್ತೀರಾ ಬರೀ ನಮಗೆ ಆನ್ಸರ್ ಸಾಕು ಅಂತ, ಅದನ್ನು ಕೂಡ ನೋಡೋಣ. ಮುಂದೆ ಏನಾದ್ರು ಟೈಮ್ ಆಗ್ಲಿಲ್ಲ ಅಂತಂದ್ರೆ ಬರೀ ಆನ್ಸರ್ ನ ಕೊಡ್ಬೇಕಾದ್ರೆ ಹೇಳ್ಕೊಳ್ತಾ ಹೋಗೋಣ. ನೋಡಿ, ಒಂದು ನಿರ್ದಿಷ್ಟ ಭಾಷೆಯಲ್ಲಿ ಕಾಫಿ ಎಂಬತಕ್ಕಂಥದನ್ನ ಈ ರೀತಿಯಾಗಿ ಬರೀತಾರಂತೆ, ಹಾಗಾದ್ರೆ ಟೀ ಎಂಬತಕ್ಕಂಥದನ್ನ ಯಾವ ರೀತಿಯಾಗಿ ಬರೀತಾರೆ ಅಂತ ಇಲ್ಲಿ ಕೇಳಿದರೆ ಮೆಂಟಲ್ ಎಬಿಲಿಟಿ ಪ್ರಶ್ನೆ. ನೋಡಿ, ಇದಕ್ಕೆ ಯಾವ ರೀತಿ ಬರಿಬಹುದು ಅಂತ ಅಂದ್ರೆ ಇಪ್ಪತ್ತು ಐವತ್ತೊಂದು ಅಂತ. ಅಂದ್ರೆ ಟೀ ನ ಒಂದು ನಿರ್ದಿಷ್ಟ ಬೆಲೆ ಎಷ್ಟಪ್ಪ ಅಂತ ಅಂದ್ರೆ ಇಪ್ಪತ್ತನೇ ಒಂದು ಅಕ್ಷರದಲ್ಲಿ ಅದು ಬರ್ತದೆ. ಹಾಗಾಗಿ ಇಪ್ಪತ್ತು ಇಲ್ಲಿ ಮೊದಲು ಬರಬೇಕು, ಇದರಲ್ಲೂ ಇದೆ ಇದರಲ್ಲೂ ಇದೆ. ಹಾಗಾದ್ರೆ ಇ ಎಂಬತಕ್ಕಂಥದ್ದು ಐದನೇ ಪ್ಲೇಸ್ ಅಲ್ಲಿ ಇರ್ತದೆ, ಹಾಗಾಗಿ ಐದು ಇಲ್ಲಿ ಬಂದಿದೆ ನೋಡಿ. ಎ ಎಂಬತಕ್ಕಂಥದ್ದು ಒಂದನೇ ಪ್ಲೇಸ್ ಅಲ್ಲಿ ಇದೆ, ಹಾಗಾಗಿ ಆಪ್ಷನ್ ಮೂರು ಸರಿದ ಉತ್ತರ, ಓಕೆನಾ? ಅರ್ಥ ಆಯ್ತಾ? ಮುಂದಕ್ಕೆ ಹೋಗೋಣ.
ಮುಂದಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಎಲ್ಲರೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನೋಡಿ, ಮೂರನೇ ಪ್ರಶ್ನೆ ಏನಿದೆ, ಒಂದು ಕಾರು ಆರು ಗಂಟೆಗಳಲ್ಲಿ ಐವತ್ತು ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಒಂದು ನಿರ್ದಿಷ್ಟ ದೂರವನ್ನು ಕರಿ ಕ್ರಮಿಸ್ತದಂತೆ. ಅಂದ್ರೆ ಐವತ್ತು ಕಿಲೋಮೀಟರ್ ಪ್ರತಿ ಗಂಟೆ ಅಂದ್ರೆ ಆರು ಗಂಟೆಗೆ ಎಷ್ಟು? ಮುನ್ನೂರು ಕಿಲೋಮೀಟರ್ ಆಯ್ತಾ. ನೆಕ್ಸ್ಟ್ ನಾಲ್ಕು ಗಂಟೆಗಳಲ್ಲಿ ಅದೇ ದೂರವನ್ನು ಕ್ರಮಿಸಲು ಅದು ಎಷ್ಟು ವೇಗದಲ್ಲಿ ಕ್ರಮಿಸಬೇಕು ಅಂತ, ಅಂದ್ರೆ ನಾಲ್ಕು ಗಂಟೆಯಲ್ಲಿ ಬೇಕಂದ್ರೆ, ಅಂದ್ರೆ ಇಲ್ಲಿ ಆರು ಗಂಟೆಗೆ ಮುನ್ನೂರು ಕಿಲೋಮೀಟರ್ ಹೋದ್ರೆ ಇಂಟು ನಾಲ್ಕು ಗಂಟೆಗೆ ಯಾವ್ದು ಬೇಕು ಅಂದ್ರೆ speed is equal to distance divided by time ಅಂತಕ್ಕಂಥ ಒಂದು ಸೂತ್ರದ ಪ್ರಕಾರ ಇದಕ್ಕೆ ಸರಿಯಾದ ಉತ್ತರ ಯಾವ್ದಪ್ಪ ಅಂತ ಅಂದ್ರೆ ಇಲ್ಲಿ ನಾಲ್ಕನೇದು ಎಪ್ಪತ್ತೈದು ಕಿಲೋಮೀಟರ್ ಪ್ರತಿ ಗಂಟೆ ಬೇಕು. ಓಕೆನಾ, ಅರ್ಥ ಆಯ್ತಾ? ಮುಂದೆ ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ನಾಲ್ಕು ವರ್ಷಗಳಲ್ಲಿ ಒಂದು ಮೊತ್ತವು ಚಕ್ರ ಬಡ್ಡಿ ದರದಲ್ಲಿ ತಾನಾಗಿಯೇ ದ್ವಿಗುಣ ಅಂತ ಅಂದ್ರೆ ಹಂಡ್ರೆಡ್ ಇದು ಟೂ ಹಂಡ್ರೆಡ್ ಆದ್ರೆ ಯಾವುದು ಸರಿಯಾಗಿದೆ ಅಂತ ಕೇಳಿದ್ರೆ ಇಲ್ಲಿ ಯಾವ್ದಪ್ಪ ಸರಿ ಅಂತ ಅಂದ್ರೆ ಒಂದೇದು. ಅಂದ್ರೆ ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಕೂಡ ಇಲ್ಲಿ ಸರಿಯಾಗಿದ್ದಾವೆ. ನೋಡಿ, ಆ ಮೊತ್ತವು ತಾನಾಗಿಯೇ ನಾಲ್ಕು ಪಟ್ಟು ಹೆಚ್ಚಾಗಲು ಎಂಟು ವರ್ಷ ತೆಗೆದುಕೊಳ್ತದೆ, ಎಂಟು ಪಟ್ಟು ಹೆಚ್ಚಾಗಲು ಹನ್ನೆರಡು ವರ್ಷ ಬೇಕು, ಹದಿನಾರು ಪಟ್ಟು ಆಗಲು ಹದಿನಾರು ವರ್ಷ ಬೇಕು, ಮೂವತ್ತೆರಡು ಪಟ್ಟು ಹೆಚ್ಚಾಗಲು ಇಪ್ಪತ್ತು ವರ್ಷ ಬೇಕು. ಓಕೆನಾ, ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಮುಂದಿನ ಪ್ರಶ್ನೆ ಏನಿದೆ, ಒಂದು ಗ್ರಂಥಾಲಯವು ಭಾನುವಾರಗಳಂದು ಸರಾಸರಿ ನಾನೂರು ಸಂದರ್ಶಕರನ್ನು ಮತ್ತು ಬೇರೆ ದಿನಗಳನ್ನು ನೂರು ಸಂದರ್ಶಕರನ್ನು ಹೊಂದಿದೆ. ಶನಿವಾರದಿಂದ ಪ್ರಾರಂಭವಾಗುವ ಒಂದು ಮೂವತ್ತು ದಿನಗಳಿಗೆ ಇರತಕ್ಕಂಥ ಒಂದು ತಿಂಗಳಿನಲ್ಲಿ ದಿನವೊಂದರ ಸರಾಸರಿ ಸಂದರ್ಶಕರ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಇದನ್ನ ನೀವು ಕರೆಕ್ಟ್ ಆಗಿ ನೀವು ಮೆಂಟಲ್ ಎಬಿಲಿಟಿ ರೂಪದಲ್ಲಿ ಸೋಮ ಭಾನುವಾರ ಎಷ್ಟು ಬರ್ತವೆ, ಸೋಮವಾರ ಎಷ್ಟು ಬರ್ತವೆ ಎಲ್ಲ ಲೆಕ್ಕ ಹಾಕಿ ಮಾಡಿದ್ರಿ ಅಂತ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಎರಡು, ನೂರ ಐವತ್ತು ಜನ ಇಲ್ಲಿ ಪ್ರತಿದಿನ ಬರ್ತಾರೆ. ಆಪ್ಷನ್ ಎರಡು ಸರಿಯಾದ ಉತ್ತರ. ಓಕೆ, ಮುಂದಿನ ಪ್ರಶ್ನೆ ನೋಡಿ, ಒಂದು ನಿರ್ದಿಷ್ಟ ಸಾಂಕೇತಿಕ ಭಾಷೆಯಲ್ಲಿ ಥ್ರೆಟ್ ಎಂಬತಕ್ಕಂಥದನ್ನ ಈ ರೀತಿಯಾಗಿ ಬರೀತಾರಂತೆ, ಅದೇ ರೀತಿಯಲ್ಲಿ ಪಿಯರ್ಲಿ ಎಂಬತಕ್ಕಂಥದನ್ನ ಯಾವ ರೀತಿ ಬರೀತಾರೆ ಅಂತ ಇಲ್ಲಿ ಪ್ರಶ್ನೆ ಕೇಳಿದರೆ ಯಾವ ರೀತಿ ಬರೀತಾರೆ ಅಂತ ನೋಡೋಣ. ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು ಕೂಡ, ಅದಕ್ಕಾಗಿ ನೋಡಿ ಆರನೇ ಪ್ರಶ್ನೆಗೆ ಇಲ್ಲಿ ಮೂರು ಅಂದ್ರೆ A P A E P Y L A R ಈ ರೀತಿಯಾಗಿ ಬರೀತಾರೆ. ಓಕೆನಾ, ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಮುಂದಿನ ಪ್ರಶ್ನೆ ಇದೆ, ಇಲ್ಲಿ ತ್ರಿಭುಜವು ವೈದ್ಯರನ್ನು, ವೃತ್ತವು ಆಟಗಾರರನ್ನು ಮತ್ತು ಆಯತವು ಕಲಾವಿದರನ್ನು ಪ್ರತಿನಿಧಿಸುತ್ತದಂತೆ. ಹಾಗಾದ್ರೆ ಯಾವ ಸಂಖ್ಯೆಯು ಆಟಗಾರರು ಅಲ್ಲದ, ವೈದ್ಯರು ಅಲ್ಲದ, ಕಲಾವಿದರನ್ನು ಪ್ರತಿನಿಧಿ ಮಾಡುತ್ತದೆ ಅಂತ ಇಲ್ಲಿ ಕೇಳಿದರೆ ಯಾವ್ದು ಮಾಡತ್ತಪ್ಪ ಅಂತ ಅಂದ್ರೆ ನಾಲ್ಕು, ಅಂದ್ರೆ ನಾಲ್ಕು ಇಲ್ಲಿ ಮಾಡ್ತಕ್ಕಂಥದ್ದು. ಓಕೆನಾ, ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳನ್ನ ಉತ್ತರಿಸು, ಕೆಳಗಿನ ಒಂದು ಮಾಹಿತಿಗಳನ್ನ ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನಪ್ಪಾ ಕೊಟ್ಟಿದ್ದಾರೆ ಅಂತ ಅಂದ್ರೆ ಇಲ್ಲಿ A B C D E F G ಅಂತ ಏಳು ಜನ ಇದ್ದಾರಂತೆ, ಅದನ್ನ ಕರೆಕ್ಟ್ ಆಗಿ ಹೊಂದಿಸಿರಿ ಅಂದ್ರೆ ಇಲ್ಲಿ ಇವನ್ ಕೂತ್ಕೊಂಡಿದ್ದಾನೆ, ಇಲ್ಲಿ ಇವನ್ ಕೂತ್ಕೊಂಡಿದ್ದಾನೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ಪ್ರಶ್ನೆ ಒಂದು ಕೇಳಿದ್ರೆ, ಒಂದು ವೇಳೆ ಜಿ ಯು ಐದನೇ ರ್ಯಾಂಕ್ ಪಡೆದ್ರೆ ಈ ಕೆಳಗಿನ ಯಾವುದು ಸರಿ ಅಂತ ಕೇಳಿದರೆ ಇಲ್ಲಿ ಡೈರೆಕ್ಟ್ ಆಗಿ ಆನ್ಸರ್ ನ ಕೊಟ್ಟು ಬಿಡ್ತೇನೆ. ಯಾಕೆ ಅಂತ ತುಂಬಾ ಜನ ಕೀ ಆನ್ಸರ್ಗಾಗಿ ಅಂತಾನೆ ಕಾಯ್ತಾ ಇದ್ದೀರಾ. ಇದಕ್ಕೆ ಸರಿ ಉತ್ತರ ಇಲ್ಲಿ ಮೂರನೇದು, ಅಂದ್ರೆ ಇ ಯು ಮೂರನೇ ರ್ಯಾಂಕ್ ಪಡೆದ ಅಂತ ಎಂಬತಕ್ಕಂಥದ್ದು ಸರಿ ಉತ್ತರ. ಇದನ್ನು ಬೇಕಾದ್ರೆ ನಾನು ಮುಂದಿನ ತರಗತಿಗಳಲ್ಲಿ ಬಿಡಿಸ್ಕೊಳ್ತಾ ಹೋಗ್ತೇನೆ. ನಿಮಗೆ ಕೆ ಇ ಎ ಪರೀಕ್ಷೆಗೆ ಬೇಕು ಅಂತ ಅಂದ್ರೆ ಮುಂದಿನ ತರಗತಿಗಳಲ್ಲಿ ಬಿಡಿಸ್ಕೊಡ್ತಾ ಹೋಗ್ತೇನೆ. ನೀವು ಏನಪ್ಪಾ ಮಾಡ್ಬೇಕು ಅಂತ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬೇಕು.
ಓಕೆನಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಮುಂದಿನ ಪ್ರಶ್ನೆ ಏನಿದೆ, ಇದು ಕೂಡ ಸೇಮ್. ಇಲ್ಲಿ ಒಬ್ಬ ಪೊಲೀಸರು ಇಪ್ಪತ್ತು ಕಿಲೋಮೀಟರ್ ಪೂರ್ವಕ್ಕೆ ಹೋಗ್ತಾನಂತೆ, ನೆಕ್ಸ್ಟ್ ಇಲ್ಲಿ ದಕ್ಷಿಣಕ್ಕೆ ತಿರುಗಿ ಮೂವತ್ತು ಕಿಲೋಮೀಟರ್ ಹೋಗ್ತಾರಂತೆ. ನೆಕ್ಸ್ಟ್ ಇಲ್ಲಿ ತದನಂತರ ಪೂ ಏನಪ್ಪಾ ಅಂತಂದ್ರೆ ಪುನಃ ಅಂತ ಕೇಳಿದರೆ ಪುನಃ ಯಾವ ಕಡೆ ತಿರುಗಿ ಅಂತ ನೋಡೋಣ. ಪುನಃ ತನ್ನ ಎಡಕ್ಕೆ ತಿರುಗಿ, ದಕ್ಷಿಣಕ್ಕಂದ್ರೆ ತನ್ನ ಎಡಕ್ಕೆ ತಿರುಗಿ ಹತ್ತು ಕಿಲೋಮೀಟರ್ ಚಲಿಸ್ತಾನೆ. ಹಾಗಾದ್ರೆ ಅವನು ಪ್ರಾರಂಭದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ, ಅಂದ್ರೆ ಇಲ್ಲಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದರೆ ಇಲ್ಲಿ ಮೂವತ್ತು ರೂಟ್ ಟೂ ಕಿಲೋಮೀಟರ್. ಅಂದ್ರೆ ಇಲ್ಲಿ ನೋಡಿ ಈ ರೀತಿಯಾಗಿ ಒಂದು ಹೇಳ್ಕೊಂಡ್ರೆ ಇಲ್ಲೊಂದು ಹತ್ತು ಕಿಲೋಮೀಟರ್ ಇದೆ, ಇಲ್ಲಿ ಹತ್ತು ಕಿಲೋಮೀಟರ್ ಇರ್ತದೆ, ಇಲ್ಲಿ ಮೂವತ್ತು ಕಿಲೋಮೀಟರ್ ಅಂತೆ. Square root of ten square plus ಮೂವತ್ತು ಸ್ಕ್ವೇರ್ ಎಷ್ಟಾಗುತ್ತೆ ಅಂತ ಒಂಬೈನೂರು ಪ್ಲಸ್ ನೂರು ಅಂದ್ರೆ ಸಾವಿರ ಆಗ್ತದೆ. ನೂರು ಇಂಟು ಸಾವಿರ ಅಂತ ರೂಟ್ ಇದೆ ಇಲ್ಲಿ. ನೂರು ನೂರಕ್ಕೆ ಇಲ್ಲಿ ಹತ್ತು ಹೊರಗೆ ಬಂತು ಅಂತ ಅಂದ್ರೆ ಇಲ್ಲಿ ಇನ್ನು ಟೆನ್ ಆಗ್ತದೆ. ಆಯ್ತಾ? ಓಕೆನಾ? ಹಾಗಾಗಿ ಮೂವತ್ತು ರೂಟ್ ಟು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿದೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಸಮಸ್ಯೆ ರೇಖಾಚಿತ್ರಗಳು ಈ ಕೆಳಗಿನಂತೆ ಇದಾವೆ ಅಂತ ಇಲ್ಲಿ ಕೇಳಿದರೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನಾನು ನೋಡ್ಕೋತಾ ಹೋಗೋಣ. ಈಗ ಏನಪ್ಪ ಪ್ರಶ್ನೆ ಅಂತ ಅಂದ್ರೆ ಉತ್ತರದ ಒಂದು ಚಿತ್ರರೇಖೆಗಳು ಈ ಕೆಳಗಿನಂತಿವೆ ಅಂತ. ಅಂದ್ರೆ ಮೊದಲು ಈ ರೀತಿ ಇದೆ, ನೆಕ್ಸ್ಟ್ ಇದಾಗ್ತದೆ, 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 ನೆಕ್ಸ್ಟ್ ಇದು, ನೆಕ್ಸ್ಟ್ ಯಾವುದು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋದಾದ್ರೆ ಇದು ಬರಬೇಕು, ಆಪ್ಷನ್ ಎ. ಓಕೆನಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ಓಕೆ, ಮುಂದಿನ ಪೈ ಚಾರ್ಟ್ ಕೊಟ್ಟಿದ್ದಾರೆ. ಈ ಪೈ ಚಾರ್ಟ್ ನಲ್ಲಿ ಸ್ತಂಭ ಮತ್ತು ರೇಖಾಚಿತ್ರ ಅಂತ ಅಧ್ಯಯನ ಮಾಡಿ ಅಂತ ಕೊಟ್ಟಿದ್ದಾರೆ, ಒಂದು ಸಲ ನೋಡ್ಕೊಳ್ಳಿ. ಇದಾದ ಬಳಿಕ ನೀವು ಸ್ವಲ್ಪ ಇಲ್ಲಿ ಕೆಳಗೆ ನೋಡಿದ್ರೆ ಸಿ ಶಾಲೆಗಳಲ್ಲಿನ ಹುಡುಗರ ಸಂಖ್ಯೆ, ಬಿ ಶಾಲೆಯಲ್ಲಿನ ಹುಡುಗಿಯರ ಸಂಖ್ಯೆ ಮತ್ತು ಈ ಶಾಲೆಯಲ್ಲಿನ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅನುಪಾತ ಎಷ್ಟು ಅಂತ ಕೇಳಿದರೆ ನೀವು ಕರೆಕ್ಟ್ ಆಗಿ ಈ ಒಂದು ಪೈ ಚಾರ್ಟ್ ನ ಬಿಡಿಸಿದ್ರಿ ಅಂತ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದಪ್ಪ ಬರುತ್ತೆ ಅಂತ ಅಂದ್ರೆ ಮೂರನೇದು ಬರುತ್ತೆ. ಯಾವ್ದಪ್ಪ ಅಂತ ನಲವತ್ತೈದು ಇಷ್ಟು ಏಳು ಇಷ್ಟು ಎಂಬತ್ತೇಳು ಅಂತಕ್ಕಂಥದ್ದು. ಇದನ್ನ ಬಿಡಿಸ್ಕೊಡ್ತೇನೆ, ಯಾರು ಕೂಡ ವರಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಕೆ ಇ ಎ ಪರೀಕ್ಷೆಗಳಿಗೆ ನಿಮಗೆ ಯೂಸ್ಫುಲ್ ಆಗ್ತದೆ, ಅದಕ್ಕಾಗಿ ಬಿಡಿಸ್ಕೊಡ್ತೇನೆ, don't worry. ಓಕೆನಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಕೆಳಗಿನ ಕೋಷ್ಟಕವು ಆರು ವಿಭಿನ್ನ ತಿಂಗಳುಗಳಲ್ಲಿ ಎ ಮತ್ತು ಬಿ ಎಂಬ ಎರಡು ಪಟ್ಟಣಗಳನ್ನು ಮಾರಾಟವಾದ ಉತ್ಪನ್ನಗಳ ಒಂದು ವಸ್ತುಗಳ ಸಂಖ್ಯೆಯನ್ನು ನೀಡುತ್ತದೆ ಅಂತ ಇಲ್ಲಿ ಕೇಳಿದರೆ, ಹಾಗಾದ್ರೆ ಪ್ರಶ್ನೆ ಏನು? ಏಪ್ರಿಲ್ ನಲ್ಲಿ ಪಟ್ಟಣ ಬಿ ನಲ್ಲಿ ಮಾರಾಟವಾದ ವಸ್ತುಗಳು ಅದೇ ತಿಂಗಳಲ್ಲಿ ಪಟ್ಟಣ ಎ ನಲ್ಲಿ ಮಾರಾಟವಾದ ವಸ್ತುಗಳಿಗೆ ಶೇಕಡ ಎಷ್ಟು ಹೆಚ್ಚಾಗಿರುತ್ತೆ ಅಂತ ಕೇಳಿದರೆ ಎಷ್ಟಪ್ಪ ಇದೆ ಅಂತ ಅಂದ್ರೆ ನಲವತ್ತು ಪರ್ಸೆಂಟ್ ಹೆಚ್ಚಾಗಿದೆ. ನಿಮಗೆ ಬಿಡಿಸ್ಕೊಡ್ತಾ ಹೋಗ್ತೀನಿ, ಅದೇನು ಕೂಡ ವರಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ನೋಡೋಣ ಮುಂದಿನ ಪ್ರಶ್ನೆ. ಓಕೆ, ಮುಂದಿನ ಪ್ರಶ್ನೆ ನೋಡಿ. ಆರು ವಿದ್ಯಾರ್ಥಿಗಳು ಅವರ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರರಂತೆ ಏರಿಕೆ ಕ್ರಮದಲ್ಲಿ ರ್ಯಾಂಕ್ ಪಡೆದಿದ್ದಾರಂತೆ. ಪ್ರತಿ ವಿದ್ಯಾರ್ಥಿಯ ಅಂಕಗಳಿಗೆ ಎರಡು ಕೃಪಾಂಕಗಳ ಸೇರಿದರೆ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಎರಡನೇದು, ಅಂದ್ರೆ ಪ್ರತಿ ವಿದ್ಯಾರ್ಥಿಯ ರ್ಯಾಂಕ್ ಹಾಗೆ ಇರುತ್ತೆ ಅಂತ, ಏನು ಕೂಡ ಚೇಂಜ್ ಆಗೋದಿಲ್ಲ. ಎಲ್ಲದರಲ್ಲೂ ಕೂಡ ಎರಡು ಮಾರ್ಕ್ಸ್ ಹಾಕಿದ್ರು ಅಂತಂದ್ರೆ ಏನು ಕೂಡ ಚೇಂಜ್ ಆಗೋದಿಲ್ಲ.
ಓಕೆನಾ? ಈ ಒಂದು ಹದಿನಾಲ್ಕನೇ ಪ್ರಶ್ನೆ ಸ್ವಲ್ಪ ದೊಡ್ಡದಿದೆ, ನಿಮಗೆ ಅರ್ಥನೂ ಕೂಡ ಆಗೋದಿಲ್ಲ. ಇದಕ್ಕೆ ಆನ್ಸರ್ ನಾನು ಹೇಳ್ತೇನೆ ಇಪ್ಪತ್ತೇಳು ಮತ್ತು ಮೂವತ್ಮೂರು ಪರ್ಸೆಂಟ್ ಅಂತ. ಆದರೆ ಇದಕ್ಕೆ ಸಂಪೂರ್ಣವಾಗಿ ನಿಮಗೆ ಆ, ಏನು ನೆಕ್ಸ್ಟ್ ಬರ್ತಕ್ಕಂಥ ಒಂದು ತರಗತಿಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದೇ ರೀತಿ ಹದಿನೈದನೇ ಪ್ರಶ್ನೆ ನೋಡೋಣ. ಇಲ್ಲೂ ಕೂಡ ಒಂದು ಪೈ ಚಾರ್ಟ್ ಕೊಟ್ಟಿದ್ದಾರೆ. ಕೆಳಗಿನ ಗ್ರಾಫ್ ಒಂದು ವರ್ಷದಲ್ಲಿ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಉತ್ತೀರ್ಣರಾದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಪ್ರತಿನಿಧಿ ಮಾಡ್ತದೆ ಅಂತೆ. ಹಾಗಾದ್ರೆ ಇಲ್ಲಿ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆಗೆ ಉತ್ತೀರ್ಣರಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ಶೇಕಡ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ನೋಡೋದಾದ್ರೆ ಇಲ್ಲಿ ಮೂರನೇದು ಅರವತ್ತಾರು ಪರ್ಸೆಂಟ್ ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಇದನ್ನು ಕೂಡ ಹೇಳ್ಕೊಡ್ತೇನೆ, don't worry. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಏನಪ್ಪಾ ಅಂತ ಅಂದ್ರೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆ. ರೌಟರ್ ಇದೆ, ಫೈರ್ವಾಲ್ ಇದೆ, ಜಿ ಯು ಐ ಅಂತ ಇದೆ, ಬ್ರೌಸರ್ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ನೋಡೋದಾದ್ರೆ ನೋಡಿ, ಇಲ್ಲಿ ರೌಟರ್ ಎಂಬತಕ್ಕಂಥದ್ದು ಎರಡನೇ ಸಂಖ್ಯೆ ಇದೆ. ಅಂದ್ರೆ ಕಂಪ್ಯೂಟರ್ ನೆಟ್ವರ್ಕ್ಗಳ ಒಂದು ನಡುವೆ ಏನ್ ಮಾಡ್ತದೆ, ಇದು ಪ್ಯಾಕೆಟ್ ಗಳನ್ನು ಕಳಿಸುವ ಒಂದು ಉಪಕರಣ ಇದು ಆಗಿರ್ತಕ್ಕಂಥದ್ದು. ಒಂದನೇದು ಎರಡು, ಓಕೆನಾ? ಅದೇ ರೀತಿ ಎರಡನೇದು ಯಾವ್ದಪ್ಪ ಅಂತ ಅಂದ್ರೆ ನಾಲ್ಕು. ಫೈರ್ವಾಲ್ ಎಂಬತಕ್ಕಂಥದ್ದು ಅನಧಿಕೃತ ಒಂದು ನೆಟ್ವರ್ಕ್ ಗಳನ್ನು ಪ್ರವೇಶಿಸುವುದನ್ನು ತಡೆಗಟ್ಟುವ ಒಂದು ಉಪಕರಣ ಆಗಿದೆ. ಅದೇ ರೀತಿಯಲ್ಲಿ ಜಿ ಯು ಐ ಎಂಬತಕ್ಕಂಥದ್ದು ಏನಪ್ಪ ಹೇಳುತ್ತೆ ಅಂತ ಅಂದ್ರೆ ಒಂದನೇದು ಕಂಪ್ಯೂಟರ್ ಬಳಕೆದಾರರಿಗೆ ಮೌಸ್ ಬಳಸಿ ಆಯ್ಕೆ ಮಾಡಬಹುದು ಐಕಾನ್ಗಳನ್ನು ಒದಗಿಸುವ ಒಂದು ಇಂಟರ್ಫೇಸ್ ಆಗಿದೆ. ಅದೇ ರೀತಿ ಬ್ರೌಸರ್ ಎಂಬತಕ್ಕಂಥದ್ದು ಏನ್ ಮಾಡುತ್ತೆ, ವೆಬ್ಸೈಟ್ಗಳಲ್ಲಿ ಪ್ರವೇಶ ಮಾಡಲು ಇರುವ ಒಂದು ಅಪ್ಲಿಕೇಶನ್ ಅಂತಕ್ಕಂಥದ್ದು. ಓಕೆನಾ? ಅರ್ಥ ಆಯ್ತಾ? ಮುಂದೆ ಹೋಗೋಣವಾ? ಓಕೆ, ಆಲ್ರೆಡಿ ಹತ್ತು ನಿಮಿಷ ಆಗಿದೆ ತರಗತಿ, ಮುಂದೆ ಹೋಗೋಣ, don't worry about that. ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಎ ಎಂಬತಕ್ಕಂಥದ್ದು. ಓಕೆ, ಹದಿನೇಳನೇ ಪ್ರಶ್ನೆ ನೋಡಿ. ಇಮೇಲ್ ನಲ್ಲಿ ಸಿ ಸಿ ಮತ್ತು ಬಿ ಸಿ ಸಿ ಬಗ್ಗೆ ಕೆಳಗಿನ ಹೇಳಿಕೆಗಳು ಸರಿಯಾ, ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದಾರೆ. ನೋಡಿ, ಆ ಮೂ ಎರಡು ಮತ್ತು ನಾಲ್ಕು ಅಂದ್ರೆ ಸಿ ಸಿ ಸ್ವೀಕರಿಸಿದವರು ಮತ್ತು ಸಿ ಸಿ ಮತ್ತು ಬಿ ಸಿ ಸಿ ವಿಳಾಸಗಳನ್ನು ನೋಡಬಹುದು ಅಂತ ಕೊಟ್ಟಿದ್ದಾರೆ. ಬಿ ಸಿ ಸಿ ಪಡೆದವರು ಇತರ ಎಲ್ಲಾ ಸ್ವೀಕರಿಸಿದವರು ಇಲ್ಲಿ ಮರೆಮಾಚಲ್ಪಡ್ತಾರೆ ಅಂದ್ರೆ ಅಂದ್ರೆ ಸಿ ಸಿ ಬಿ ಸಿ ಸಿ ಅಂತ ಇದೆ. ಬ್ಲೈಂಡ್ ಕಾರ್ಬನ್ ಕಾಪಿ ಅಂತಂದ್ರೆ ಬೇರೆಯವ್ರು ನೋಡಕ್ ಬರೋದಿಲ್ಲ, ಸಿ ಸಿ ಅಂತಂದ್ರೆ ಎಲ್ಲರೂ ಕೂಡ ನೋಡ್ಬೋದು. ಇದನ್ನೇ ಸೇಮ್ ಕೊಟ್ಟಿದ್ದಾರೆ, ಎರಡು ಮತ್ತು ನಾಲ್ಕು ಸರಿಯಾಗಿದೆ. ನೋಡಿ, ಇದೇ ರೀತಿ ಪ್ರಶ್ನೆ ಕೇಳ್ತಾರೆ, ಕೆ ಇ ಎದಲ್ಲೂ ಕೂಡ ಕೇಳ್ತಾರೆ. ನೆಕ್ಸ್ಟ್ ಅಲ್ಲಿ ನಿಮಗೆ ಏನ್ ಗೊತ್ತಿರಬೇಕು, ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬರ್ತಿದೆ ಅದನ್ನ ನೀವು ಕರೆಕ್ಟ್ ಆಗಿ ನೀವು ರೀಡ್ ಮಾಡಿದ್ರಿ ಅಂತಂದ್ರೆ ಮುಂದೆ ಬರ್ತಕ್ಕಂಥ ಪರೀಕ್ಷೆಗಳನ್ನು ಈಸಿಯಾಗಿ ನೀವು ಕ್ರ್ಯಾಕ್ ಮಾಡಬಹುದು. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಹೇಳಿಕೆಯನ್ನ ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಹೈಪರ್ ಟೆಕ್ಸ್ಟ್ ಅಂತಕ್ಕಂಥದ್ದು ಇತರ ಪಠ್ಯಗಳ ಲಿಂಕ್ಗಳಿಗೆ ಒಳಗೊಂಡಿರುವ ಒಂದು ಪಠ್ಯವಾಗಿದೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎರಡನೇದು, ಹೈಪರ್ ಟೆಕ್ಸ್ಟ್ ಆಧಾರಿತ ಇದು ಬಳಕೆದಾರರಿಗೆ ಹೈಪರ್ ಲಿಂಕ್ಗಳನ್ನು ಕ್ಲಿಕ್ ಮಾಡುವ ಮೂಲಕ ವೆಬ್ ಪೇಜ್ಗಳ ನಡುವೆ ನಿರ್ದೇಶನ ಮಾಡಲು, ನಾವಿಗೇಟ್ ಮಾಡಲು ಅನುಮತಿ ಮಾಡುತ್ತೆ ಅಂತ. ಹಾಗಾಗಿ ಯಾವ್ಯಾವ್ದು ಸರಿ ಇದೆ ನೋಡಿ, ಇಲ್ಲಿ ಯಾವ್ಯಾವ್ದು ಸರಿ ಇದೆ ಅಂತ ಕೇಳಿದರೆ ನೋಡೋಣ. ಇಲ್ಲಿ ಎಸ್ ಒನ್ ಮತ್ತು ಎಸ್ ಟು ಎರಡು ಕೂಡ ಸರಿ ಇದಾವೆ. ಹೈಪರ್ ಟೆಕ್ಸ್ಟ್ ಅಂತ ಅಂದ್ರೆ ಏನಾದ್ರೂ ನೀವು ಲಿಂಕ್ ನೋಡ್ತಾ ಇರ್ತೀರಾ, ಈ ರೀತಿಯಾಗಿ ಬರ್ದಿರ್ತಾರೆ. ಈ ಒಂದು ಬಳಕೆದಾರರಿಗೆ ಅಂತಕ್ಕಂಥ ಫುಲ್ ಬ್ಲೂ ಅಲ್ಲಿ ಬರುತ್ತೆ, ಬ್ಲೂ ಲಿಂಕ್ ಅಲ್ಲಿ ಬ್ಲೂ ಕಲರ್ ಅಲ್ಲಿ ಬಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಇನ್ನೊಂದು ವೆಬ್ ವೆಬ್ ಪೇಜ್ಗೆ ನೀವು ಹೋಗ್ತೀರಾ, ಅದನ್ನೇ ಹೈಪರ್ ಟೆಕ್ಸ್ಟ್ ಅಂತ ಕರೀತಾರೆ.
ಓಕೆನಾ, ಹೈಪರ್ ಟೆಕ್ಸ್ಟ್ ಅಂತ ಕರೀತಾರೆ. ಸೇಮ್ ಎರಡು ಕೂಡ ಹೇಳಿಕೆ ಮತ್ತು ಏನು ಇನ್ನೊಂದು ಎರಡು ಕೂಡ ಸರಿಯಾಗಿದ್ದಾವೆ. ಹಾಗಾಗಿ ಮೂರನೇದು ಸರಿಯಾದ ಉತ್ತರ. ಅದೇ ರೀತಿ ನೋಡಿ, ವಿದ್ಯಾರ್ಥಿಗಳ ಕಲಿಕೆಯನ್ನು ಉತ್ತಮಗೊಳಿಸಲು I C ಟಿಯ ಉತ್ತಮ ಬಳಕೆ ಯಾವುದು ಅಂತ ಕೇಳಿದರೆ, ಇಲ್ಲಿ ಪ್ರತಿ ವಿದ್ಯಾರ್ಥಿಯು ತನ್ನ ಮಟ್ಟಕ್ಕೆ ತಕ್ಕಂತೆ ಕಲಿಕೆ ಸಹಾಯ ಮಾಡುವ ಕಲಿಕೆಯ ಒಂದು ಆ್ಯಪ್ಗಳನ್ನು ಬಳಸುವುದು ಸರಿಯಾದ ಉತ್ತರ, ಆಪ್ಷನ್ ಮೂರು. ಅದೇ ರೀತಿ ಮುಂದಿನ ಪ್ರಶ್ನೆ, ಗೂಗಲ್ ಫಾರ್ಮ್ಗಳಿಗೆ ಯಾವ ವೈಶಿಷ್ಟ್ಯ ಲಕ್ಷಣವು ಆ ಒಂದು ಸಮೀಕ್ಷೆಗೆ ಸೂಕ್ತವಾಗಿ ಇರ್ತವೆ ಅಂತ ಕೇಳಿದರೆ, ಇದಕ್ಕೆ ಬಹು ಆಯ್ಕೆ ಚೆಕ್ ಬಾಕ್ಸ್ಗಳ ಪ್ರಕಾರ ಪ್ರಶ್ನೆಗಳನ್ನು ಬೆಂಬಲಿಸುವುದು ಸೂಕ್ತ ಆಗಿರ್ತಕ್ಕಂಥದ್ದು, ಎರಡನೇದು ಸರಿಯಾದ ಉತ್ತರ. ಅದೇ ರೀತಿ ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ, ಜೀವ ವೈವಿಧ್ಯ ಒಂದು ತ್ಯಾಜ್ಯ ನಿರ್ವಹಣಾ ನಿಯಮಗಳ ಎರಡ್ ಸಾವಿರದ ಹದಿನಾರರ ಪ್ರಕಾರ ಗಾಜಿನ ಸಾಮಾನುಗಳು ಮತ್ತು ದೇಹದಲ್ಲಿ ಸೇರಿಸುವ ಲೋಹದ ಸಾಮಗ್ರಿಗಳನ್ನ ಎಲ್ಲಿ ಸಂಗ್ರಹಿಸಿ ಇಡಬೇಕು ಅಂತ ಇಲ್ಲಿ ಕೇಳಿದರೆ, ನೋಡಿ ಎಲ್ಲಿಯಪ್ಪ ಸಂಗ್ರಹಿಸಿ ಇಡಬಹುದು ಅಂತ ಅಂದ್ರೆ ನಾವು ಇಲ್ಲಿ ಚುಚ್ಚಲಾಗದ, ಸೋರಿಕೆಯಾಗದ ಮತ್ತು ವಿರೂಪಗೊಳಿಸಲಾಗದ ಒಂದು ಬಿಳಿ ಡಬ್ಬಗಳಲ್ಲಿ ಇಡಬಹುದು. ಓಕೆನಾ, ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಕೆಳಗಿನ ಹೇಳಿಕೆ ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ವಿಪತ್ತು ನಿರ್ವಹಣಾ ಕಾಯ್ದೆಯನ್ನ ಸಂಸತ್ತು ಎರಡ್ ಸಾವಿರದ ಐದರಲ್ಲಿ ಅಂಗೀಕಾರ ಮಾಡಿತು ಅಂತ ಕೇಳಿದರೆ, ನೆಕ್ಸ್ಟ್ ಎರಡನೇದು, ಕೇಂದ್ರ ಗೃಹ ಮಂತ್ರಿಯವರು ಮಂತ್ರಿಯವರು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಎನ್ ಡಿ ಎಂ ಎ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅಥವಾ ಎನ್ ಡಿ ಎಂ ಎ ಅವರು ಉಪಾಧ್ಯಕ್ಷರನ್ನು ಸೇರಿದಂತೆ ಒಂಬತ್ತಕ್ಕಿಂತ ಹೆಚ್ಚಿನ ಒಂದು ಸಂಖ್ಯೆಯ ಸದಸ್ಯರನ್ನು ಹೊಂದಿರಬಾರದು ಅಂತ ಕೊಟ್ಟಿದ್ದಾರೆ. Next N D M A ಸದಸ್ಯರ ಒಂದು ಅಧಿಕಾರದ ವಯಸ್ಸು ಐದು ವರ್ಷ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ್ಯಾವ್ದು ಸರಿ ಅಂತ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ ಎ ಬಿ ಸಿ. ಅಂದ್ರೆ ಇಲ್ಲಿ ಈ ಒಂದು ಐದು ವರ್ಷದ ಒಂದು ಅವಧಿ ಏನಿದೆ ಇದು ತಪ್ಪಾಗಿದೆ, ಅದನ್ನ ಬಿಟ್ಟು ಮೂರು ಕೂಡ ಸರಿ ಇದಾವೆ. ಓಕೆನಾ, ಆಪ್ಷನ್ ಒಂದು ಸರಿಯಾದ ಉತ್ತರ. ಅದೇ ರೀತಿ ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಗುರಿ ಗುರಿ ಅಂದ್ರೆ S D G sustainable development goal ಹತ್ತರ ಒಂದು ಯಾವುದಕ್ಕೆ ಸಂಬಂಧ ಹೊಂದಿದೆ ಅಂತ ಕೇಳಿದರೆ, ಇದು ಯಾವುದಕ್ಕೆ ಸಂಬಂಧ ಹೊಂದಿದೆ ಅಂತ ಅಂದ್ರೆ ಅಸಮಾನತೆಯನ್ನು ಕಡಿಮೆಗೊಳಿಸುವುದಕ್ಕೆ ಇದು ಸಂಬಂಧ ಹೊಂದಿದೆ, ಆಪ್ಷನ್ ಎರಡು. ಅದೇ ರೀತಿ ಒಂದು ಅರ್ಥ ಅವರ್ ಎಂಬತಕ್ಕಂಥದ್ದು ಯಾವುದಕ್ಕೆ ಸಂಬಂಧಿಸಿದ ಒಂದು ಹೇಳಿಕೆಗಳನ್ನ ಅಂತ ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಯಾವ ಯಾವ್ದು ಸರಿ ಅಂತ ಅಂದ್ರೆ ಇವುಗಳಲ್ಲಿ ಮೂರು ಮಾತ್ರ ಸರಿ ಇದಾವೆ, ಆಪ್ಷನ್ ಎರಡು ಇಲ್ಲಿ ಸರಿ ಉತ್ತರ. ಅದೇ ರೀತಿ ಮುಂದಿನ ಪ್ರಶ್ನೆ, ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್, ಇದ್ರ ಬಗ್ಗೆ ನಾನು ಇತ್ತೀಚೆಗೆ ನಾನು ಕರೆಂಟ್ ಅಫೇರ್ಸ್ ಹೇಳಿದ್ದೆ. ನೋಡಿ, ಈ ಕೆಳಗಿನ ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ I S A ಇದು ಜಾಗತಿಕ ಅಂತರ್ ಸರ್ಕಾರಿ ಸಂಸ್ಥೆಯಾಗಿದ್ದು ಇಂಗಾಲ ತಟಸ್ಥ ಭವಿಷ್ಯಕ್ಕಾಗಿ ಸೌರಶಕ್ತಿಯ ಅಳವಡಿಕೆಯನ್ನು ಉತ್ತೇಜಿಸಲು ಸಮರ್ಪಕ ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಇದು ಭಾರತ ಮತ್ತು ಜರ್ಮನಿ ಅಂತ ಕೊಟ್ಟಿದ್ದಾರೆ, ತಪ್ಪು. ಯಾವ್ದಪ್ಪ ಅಂತಂದ್ರೆ ಫ್ರಾನ್ಸ್. ಹಾಗಾಗಿ ಬಿ ಯಾವ್ದ್ರಲ್ಲಿದೆ ಅದು ಡೈರೆಕ್ಟ್ ತಪ್ಪು ಅಂತ ನೋಡ್ಕೊಂಡ್ಬಿಡೋಣ. ಇದು ತಪ್ಪು, ಇದು ತಪ್ಪು. ಹಾಗಾಗಿ ನೆಕ್ಸ್ಟ್ ಇಲ್ಲಿ I S A ಕೇಂದ್ರ ಕಚೇರಿ ಜರ್ಮನಿ ಅಂತ ಕೊಟ್ಟಿದ್ದು, ಇದು ಕೂಡ ತಪ್ಪು. ಇಲ್ಲಿ ಗುರುಗ್ರಾಮ.
ಗುರು ಹರಿಯಾಣದ ಗುರುಗ್ರಾಮದಲ್ಲಿದೆ. ನೆಕ್ಸ್ಟ್ ಸಾರ್ಕ್ ರಾಷ್ಟ್ರಗಳು ಏಷ್ಯಾದ ಸದಸ್ಯ ರಾಷ್ಟ್ರಗಳು ಅಂತ ಕೊಟ್ಟಿದೆ, ಇದು ಕೂಡ ತಪ್ಪು. ಹಾಗಾಗಿ ಆಪ್ಷನ್ ಎ ಮಾತ್ರ ಸರಿ. ಓಕೆ, ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಇಪ್ಪತ್ತಾರನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಬೌದ್ಧ ಶಿಕ್ಷಣದ ಲಕ್ಷಣ ಅಲ್ಲ ಅಂತ ಕೊಟ್ಟಿದ್ದಾರೆ. ದೈಹಿಕ ದಂಡನೆ ಅಂತಕ್ಕಂಥದ್ದು ಅಲ್ಲ, ಹಾಗಾಗಿ ಆಪ್ಷನ್ ಎರಡು ಸರಿಯಾದ ಉತ್ತರ. ಅದೇ ರೀತಿ ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಹೊಂದಿಸಿರಿ ಅಂತ ಕೊಟ್ಟಿದ್ದಾರೆ. ಸ್ವಾತಂತ್ರ್ಯೋತ್ತರ ಕಾಲದ ಶಿಕ್ಷಣದ ಆಯೋಗ ನೀತಿ ಅಂತ ಕೊಟ್ಟಿದ್ದಾರೆ, ಮತ್ತೆ ವರ್ಷವನ್ನ ಕೊಟ್ಟಿದ್ದಾರೆ. ನೋಡಿ, ಆನ್ಸರ್ ಮಾಡಿ. ವಿಶ್ವವಿದ್ಯಾಲಯದ ಶಿಕ್ಷಣ ಆಯೋಗ ಅಂತ ಇದೆ, ಪ್ರೌಢ ಶಿಕ್ಷಣ ಆಯೋಗ, ಭಾರತೀಯ ಶಿಕ್ಷಣ ಆಯೋಗ, ಪ್ರಥಮ ರಾಷ್ಟ್ರೀಯ ಒಂದು ಶಿಕ್ಷಣ ನೀತಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಇದು ಇಲ್ಲಿ ವಿಶ್ವವಿದ್ಯಾಲಯ ಶಿಕ್ಷಣ ಆಯೋಗ ಏನಿದೆ ನಲವತ್ತೆಂಟು ನಲವತ್ತೊಂಬತ್ತರಲ್ಲಿ ಬರ್ತದೆ. ಪ್ರೌಢ ಶಿಕ್ಷಣ ಆಯೋಗ ಏನಿದೆ ಅದು ಐವತ್ತೆರಡು ಐವತ್ಮೂರರಲ್ಲಿ ಬರ್ತದೆ. ಶಿಕ್ಷಣ ಆಯೋಗ ಏನಿದೆ ಇದು ಯಾವಾಗ ಬರುತ್ತೆ? ಅರವತ್ನಾಲ್ಕರಿಂದ ಅರವತ್ತಾರರಲ್ಲಿ ಬರ್ತದೆ. ಮತ್ತೆ ಶಿಕ್ಷಣ ನೀತಿ ಅಂತಕ್ಕಂಥದ್ದು ಅರವತ್ತೆಂಟರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು. ಇತ್ತೀಚೆಗೆ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಮಾಡಿದ್ದಾರೆ, ಅದು ಯಾವಾಗ ಬಂತು? ಎರಡ್ ಸಾವಿರದ ಇಪ್ಪತ್ತು. ಓಕೆ, ಅದೇ ರೀತಿ ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲೂ ಕೂಡ ಹೊಂದಿಸಿ ಬರೆಯಿರಿ ಅಂತ ಇಷ್ಟು ದೊಡ್ಡದು ಕೊಟ್ಟಿದ್ದಾರೆ. ಅಟಲ್ ಇನ್ನೋವೇಷನ್ ಮಿಷನ್ ಬಗ್ಗೆ ಕೇಳಿದ್ದಾರೆ. ನೆಕ್ಸ್ಟ್ ರಾಷ್ಟ್ರೀಯ ಸಂಶೋಧನಾ ಪ್ರತಿಷ್ಠಾನ ಕೇಳಿದ್ದಾರೆ. ಮತ್ತೆ ಇ ಪ್ರಿಂಟ್ ಬಾಹ್ಯಾಕಾಶ ಯೋಜನೆ ಇದೆ. ಉತ್ಪಾದನೆ ಆಧಾರಿತ ಪ್ರೋತ್ಸಾಹಕ P L I public interest litigation ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ನೋಡೋದಾದ್ರೆ ಇಲ್ಲಿ ಎ ಎರಡು, ಬಿ ಮೂರು, ಸಿ ನಾಲ್ಕು, ಡಿ ಒಂದು ಅಂತಕ್ಕಂಥದ್ದು. ಎ ಎರಡು ನೋಡಿ, ಎ ಎರಡು, ಬಿ ಮೂರು, ನೆಕ್ಸ್ಟ್ ಸಿ ಎಂಬತಕ್ಕಂಥದ್ದು ನಾಲ್ಕು, ಡಿ ಎಂಬತಕ್ಕಂಥದ್ದು ಒಂದು. ಓಕೆನಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಮುಂದಿನ ಪ್ರಶ್ನೆ ಏನಿದೆ, ಗುಣಮಟ್ಟದ ಮಾನದಂಡಗಳನ್ನು ಖಾತ್ರಿಪಡಿಸಲು ತಾಂತ್ರಿಕ ಕಾರ್ಯಕ್ರಮಗಳನ್ನು ಮೌಲ್ಯೀಕರಿಸುವ ಮತ್ತು ಮಾನ್ಯತೆ ನೀಡುವ ಜವಾಬ್ದಾರಿಯನ್ನು ಹೊಂದಿರುವ ಮಂಡಳಿ ಯಾವುದು ಅಂತ ಕೇಳಿದರೆ ಯಾವುದು ನೋಡಿ. ಇದಕ್ಕೆ ಸರಿಯಾದ ಉತ್ತರ N A I C T E ಅಂತಕ್ಕಂಥದ್ದು, A I C T E ಸಂಸ್ಥೆ. ಎಲ್ಲವೂ ಕೂಡ ನೀವು ಏನು KSET ಅಂತ ಏನು ನಿಮಗೆ ಟೀಚಿಂಗ್ ಮಾಡೋದಕ್ಕೆ ಹೋಗ್ತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಟೀಚಿಂಗ್ ಬಗ್ಗೆ ಸ್ವಲ್ಪ ಪ್ರಶ್ನೆಗಳು ಬಂದಿದ್ದಾವೆ. ಮೌಲ್ಯಯುತ ಶಿಕ್ಷಣದ ಪ್ರಮುಖ ಅಂಶಗಳು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಎ, ಸಿ ಮತ್ತು ಇ. ಏನಿದೆ, ಚಾರಿತ್ರ್ಯ ನಿರ್ಮಾಣ, ನೈತಿಕ ನಿರ್ಣಯ ತೆಗೆದುಕೊಳ್ಳುವುದೇ, ಮತ್ತೆ ರಾಷ್ಟ್ರ ಪ್ರೇಮ ಮತ್ತು ಜಾಗತಿಕ ಪ್ರಭುತ್ವ ಎಂಬತಕ್ಕಂಥದ್ದು. ಓಕೆ, ಮುಂದಿನ ಪ್ರಶ್ನೆ ಹೋಗೋಣ. ಇಲ್ಲೂ ಕೂಡ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ದೃಶ್ಯ ಕಲಿಕಾರ್ಥಿಗಳು ಅಂತ ಇದೆ, ಚಲನ ಕ್ರಮದಿಂದ ಕಲಿಕಾರ್ಥಿಗಳು, ಸಹಪಾಠಿ ಅಧ್ಯಾಪನ, ಒಳಗೊಳ್ಳುವಿಕೆ ಅಥವಾ ಅಂತರ್ಗತ ಶಿಕ್ಷಣ ಅಂತ ಕೊಟ್ಟಿದ್ದಾರೆ. ನೋಡಿ, ಸರಿಯಾದ ಉತ್ತರ ಏನಪ್ಪಾ ಅಂತ ಅಂದ್ರೆ ಎ ಎಂಬತಕ್ಕಂಥದ್ದು ಎರಡು.
ಅದೇ ರೀತಿಯಲ್ಲಿ ಬಿ ಎಂಬತಕ್ಕಂಥದ್ದು ಒಂದು, ಸಿ ಎಂಬತಕ್ಕಂಥದ್ದು ನಾಲ್ಕು, ಡಿ ಎಂಬತಕ್ಕಂಥದ್ದು ಮೂರು. ಹಾಗಾಗಿ ನಾಲ್ಕನೇ ಸರಿ ಉತ್ತರ. ಓಕೆ, ಮುಂದೆ ಹೋಗೋಣ. ನೋಡಿ, ಮುಂದೇನಿದೆ, ಯೋಜನಾ ಆಧಾರಿತ ಮೌಲ್ಯಮಾಪನವನ್ನು ಬಳಸುವುದರ ಪ್ರಯೋಜನಗಳು ಅಂತ ಕೊಟ್ಟಿದ್ದಾರೆ. ಏನು ಪ್ರಯೋಜನ? ಇದರಿಂದ ವಿಮರ್ಶಾತ್ಮಕ ಚಿಂತನೆಗಳನ್ನು ಮತ್ತು ಸಮಸ್ಯೆ ಪರಿಹಾರ ಶುಲ್ಕಗಳನ್ನು ಕೌಶಲ್ಯಗಳನ್ನ ವೃದ್ಧಿ ಮಾಡಬಹುದು. ಹಾಗಾಗಿ ಆಪ್ಷನ್ ಎರಡು ಸರಿಯಾದ ಉತ್ತರ. ನೋಡಿ, ಫ್ಲಿಪ್ಡ್ ತರಗತಿ ಕೊಠಡಿಗಳನ್ನು ಸಾಮಾನ್ಯವಾಗಿ ಏನನ್ನು ಒಳಗೊಂಡಿರುತ್ತೆ ಅಂತ ಇಲ್ಲಿ ಕೇಳಿದರೆ, ಏನನ್ನು ಒಳಗೊಂಡಿರ್ತದೆ ಅಂತ ಅಂದ್ರೆ ಶಿಕ್ಷಕರು ಬೋಧನಾ ವಿಡಿಯೋಗಳನ್ನು ರೆಕಾರ್ಡ್ ಮಾಡ್ತಾರೆ ಮತ್ತು ಸಮಸ್ಯೆಗಳನ್ನು ಅಭ್ಯಾಸ ಮಾಡುವುದರ ಮೂಲಕ ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಳ್ತಾರೆ ಅಷ್ಟೇ. ನೆಕ್ಸ್ಟ್, ಗಣಕಯಂತ್ರದ ಆಧಾರದ ಪರೀಕ್ಷೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಏನಿದೆ ಇದು ಏನನ್ನ ಒಳಗೊಂಡಿರುತ್ತೆ ಅಂತ ಇಲ್ಲಿ ಕೇಳಿದರೆ, ಏನನ್ನ ಒಳಗೊಂಡಿರುತ್ತೆ ನೋಡಿ, ಏನೂ ಇಲ್ಲ. ಮೊದಲನೇದು ಪ್ರಶ್ನೆಗಳ ರಚನೆ ಇರ್ತದೆ, ಪರೀಕ್ಷೆ ಉದ್ದೇಶವನ್ನು ವ್ಯಾಖ್ಯಾನಿಸುವುದು ಮೊದಲು, ಅಂದ್ರೆ ಇದು. ನೆಕ್ಸ್ಟ್ ಪ್ರಶ್ನೆಗಳ ರಚನೆ, ನೆಕ್ಸ್ಟ್ ಪರೀಕ್ಷಾ ಸ್ವರೂಪ ವಿನ್ಯಾಸ, ನೆಕ್ಸ್ಟ್ ವೇದಿಕೆ ಅಥವಾ ತಂತ್ರಜ್ಞಾನವನ್ನ ಆಯ್ಕೆ ಮಾಡೋದು, ಇಷ್ಟೇ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಮುಂದಿನ ಪ್ರಶ್ನೆಯಿಂದ ಇಲ್ಲೂ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕ್ರೋಧ, ಸಂತೋಷ, ಭಯ ಮತ್ತು ಅಸೂಯೆಗೆ ಸಂಬಂಧಪಟ್ಟಂತೆ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ಕೊಂಡ್ಬಿಡೋಣ. ಎ ಎಂಬತಕ್ಕಂಥದ್ದು ಎರಡಾಗ್ತದೆ, ಬಿ ಎಂಬತಕ್ಕಂಥದ್ದು ಮೂರಾಗ್ತದೆ, ಸಿ ಎಂಬತಕ್ಕಂಥದ್ದು ಭಯ ಎಂಬತಕ್ಕಂಥದ್ದು ನಾಲ್ಕಾಗ್ತದೆ, ಡಿ ಎಂಬತಕ್ಕಂಥದ್ದು ಒಂದು. ಹಾಗಾಗಿ ಮೂರು ಸರಿಯಾದ ಉತ್ತರ. ಓಕೆನಾ, ಮುಂದಕ್ಕೆ ಹೋಗೋಣ. ನೋಡಿ, ಸಕಾರಾತ್ಮವಾದಿ ದೃಷ್ಟಿಕೋನ ಪ್ರಮುಖ ಲಕ್ಷಣಗಳು ಯಾವ್ಯಾವುದು ಅಂತ ಕೇಳಿದರೆ, ನೋಡಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋದಾದ್ರೆ ಅಸ್ತಿತ್ವದಲ್ಲಿರುವ ಉದ್ದೇಶಗಳು, ಮಾಪನ ಮಾಡಬಹುದಾದ ವಸ್ತುಸ್ಥಿತಿಗಳು, ಕಾನೂನುಗಳನ್ನು ನಿರ್ವಹಿಸುವ ವಿದ್ಯಮಾನಗಳಲ್ಲಿ ನಂಬಿಕೆ, ಇದು ಸರಿಯಾದ ಉತ್ತರ. ಅದೇ ರೀತಿ ಮುಂದಿನ ಪ್ರಶ್ನೆ, ಇಲ್ಲೂ ಕೂಡ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ವ್ಯವಸ್ಥಿತ ಮಾದರಿ, ಯಾದೃಚ್ಛಿಕ ಮಾದರಿ, ಶ್ರೇಣೀಕೃತ ಮಾದರಿ ಮತ್ತೆ ಕ್ಲಸ್ಟರ್ ಮಾದರಿ ಅಂತ. ಏನಪ್ಪ ಸರಿ ಉತ್ತರ ಅಂತಂದ್ರೆ ಮೂರನೇದು, ಅಂದ್ರೆ ಎ ಎಂತ ವ್ಯವಸ್ಥಿತ ಮಾದರಿ ಏನಿದೆ ಇದು ಮೂರನೇದು, ಮತ್ತೆ ಯಾದೃಚ್ಛಿಕ ಮಾದರಿ ಏನಿದೆ ನಾಲ್ಕನೇದು, ಶ್ರೇಣೀಕೃತ ಮಾದರಿ ಏನಿದೆ ಅದು ಎರಡನೇದು, ಡಿ ಎಂಬತಕ್ಕಂಥದ್ದು ಒಂದನೇದು, ಕ್ಲಸ್ಟರ್ ಮಾದರಿ ಒಂದನೇದು. ಹಾಗಾಗಿ ಆಪ್ಷನ್ ಮೂರು ಮೂರನೇದು ಸರಿಯಾದ ಉತ್ತರ ಆಯ್ತಾ. ಮುಂದಿನ ಪ್ರಶ್ನೆ ನೋಡಿ, ಮಾದರಿಯನ್ನು ಆಯ್ಕೆ ಮಾಡುವಲ್ಲಿ ಸರಿಯಾದ ಅನುಕ್ರಮವನ್ನ ಈ ಕೆಳಗಿನ ಯಾವುದು ಪ್ರತಿನಿಧಿ ಮಾಡುತ್ತೆ ಅಂತ ಕೇಳಿದರೆ, ಯಾವ್ದು ಮಾಡುತ್ತಪ್ಪ ಅಂತ ಅಂದ್ರೆ ಮೊದಲನೇದು ಸಮೂಹನ ವ್ಯಾಖ್ಯಾನ ಮಾಡೋದು, ಎರಡನೇದು ಸಮೂಹನ ಪಟ್ಟಿ ಮಾಡೋದು, ನೆಕ್ಸ್ಟ್ ಯಥೋಚಿತ ಮಾದರಿನ ಪಡೆಯೋದು, ಕೊನೆಯದಾಗಿ ಪ್ರಾತಿನಿಧಿಕ ಮಾದರಿನ ಆಯ್ಕೆ ಮಾಡೋದು. ಯಾವುದರಲ್ಲಿದೆ? ಒಂದನೇದ್ರಲ್ಲಿ. ಓಕೆ, ಮುಂದಿನ ಪ್ರಶ್ನೆ ನೋಡಿ, ಸಮಾಜ ವಿಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿನ ಈ ಕೆಳಗಿನ ಯಾವ ಸ್ವರೂಪಣ ಶೈಲಿಯನ್ನು ಸಾಮಾನ್ಯವಾಗಿ ಬಳಸುತ್ತೆ ಅಂತ ಕೇಳಿದರೆ ಯಾವ್ದನ್ನ ಬಳಸ್ತಾರೆ? ಇಲ್ಲಿ ಅಮೆರಿಕನ್ ಸೈಕಾಲಜಿಕಲ್ ಅಸೋಸಿಯೇಷನ್ ಇದನ್ನ ಬಳಸುತ್ತೆ. ಆಪ್ಷನ್ ಮೂರು ಸರಿಯಾದ ಉತ್ತರ.
ಇಲ್ಲಿ ಇನ್ನೊಂದು ಮೆಂಟಲ್ ಎಬಿಲಿಟಿ ಪ್ರಶ್ನೆ ಈ ರೀತಿ ಕೇಳಿದ್ದಾರೆ. ಏನಪ್ಪಾ ಅಂತ, ಒಂದು ಕಂಪನಿ ಮಾರಾಟಗಾರನಿಗೆ ಉನ್ನತ ದರ್ಜೆಯ ಒಂದು ಕೈಗಡಿಯಾರ ತನ್ನ ಜಾಹೀರಾತು ಮತ್ತು ಮಾರಾಟ ಪ್ರಚಾರದ ಅಭಿಯಾನವನ್ನ ಉನ್ನತ ದರ್ಜೆಯ ಕೈಗಡಿಯಾರಗಳಿಗೆ ವಿನ್ಯಾಸಗೊಳಿಸಲು ಉನ್ನತ ದರ್ಜೆಯ ಒಂದು ಐಷಾರಾಮಿ ಉತ್ಪನ್ನಗಳನ್ನು ಖರೀದಿಸುವ ಜನಸಂಖ್ಯೆಯ ಸಮಗ್ರ ವಿವರದ ಒಂದು ಅಗತ್ಯವಿದ್ದರೆ ಯಾವ ರೀತಿ ಸಂಶೋಧನಾ ವಿಧಾನವನ್ನ ಬಳಸಲಾಗುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಸಂದರ್ಶನ ವಿಧಾನ ಇಲ್ಲಿ ಸರಿ ಉತ್ತರ ಆಪ್ಷನ್ ಒಂದು. ನೆಕ್ಸ್ಟ್ ಇಲ್ಲಿ ಏನಪ್ಪ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಂತ ಅಂದ್ರೆ ಒಂದು ಪ್ಯಾಸೇಜ್ ಅನ್ನ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಐದು ಉತ್ತರಗಳನ್ನ ಕೊಟ್ಟಿದ್ದಾರೆ. ಡೈರೆಕ್ಟ್ ಆಗಿ ಆನ್ಸರ್ ನೋಡ್ಕೊಂಡ್ಬಿಡೋಣ, ಯಾಕೆಂದ್ರೆ ಪ್ಯಾಸೇಜ್ ಅನ್ನ ಓದಕ್ಕೆ ಎಲ್ಲರೂ ಕೂಡ ಓದಿರ್ತೀರಾ, ಮತ್ತೆ ಪ್ಯಾಸೇಜ್ ನೋಡಿ ಆನ್ಸರ್ ಮಾಡೋದು ತುಂಬಾ ಈಸಿ. ನಾನು ಒಂದ್ಸಲಿ ಆನ್ಸರ್ನ ಹೇಳ್ಬಿಡ್ತೇನೆ. ನಲವತ್ತೊಂದನೇದಕ್ಕೆ ಇಲ್ಲಿ ಒಂದನೇ ಸರಿ ಉತ್ತರ, ನಲವತ್ತೆರಡನೇದಕ್ಕೆ ಎರಡನೇ ಸರಿ ಉತ್ತರ, ನಲವತ್ತ ಮೂರನೇದಕ್ಕೆ ಯಾವುದು ಒಂದನೇ ಸರಿಯಾದ ಉತ್ತರ. ಯಾಕೆಂದ್ರೆ ತುಂಬಾ ಜನ ಇಲ್ಲಿ ಕೀ ಆನ್ಸರ್ಗಾಗಿ ಅಂತಾನೆ ವಿಡಿಯೋನ ನೋಡ್ತಾ ಇರ್ತೀರ, ಅವರಿಗೆ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ಇದ್ದೇನೆ. ನಲವತ್ನಾಲ್ಕನೇದಕ್ಕೆ ಯಾವುದಪ್ಪ ಅಂತ ನಾಲ್ಕನೇ ಪುಸ್ತಕಗಳ ಬಗ್ಗೆ ವಿಶೇಷವಾಗಿ ಮನೋಭಾವ ಹೊಂದಿರುವುದು. ನಲವತ್ತೈದನೇದು ಯಾವುದು? ಇದು ಕೂಡ ನಾಲ್ಕನೇದು, ಸಿ ಮಾತ್ರ, ಇದು ಮಾತ್ರ. ಓಕೆನಾ? ನಲವತ್ತಾರನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವ ಪದವು ಇಬ್ಬರು ವ್ಯಕ್ತಿಗಳ ನಡುವೆ ಸಂದೇಶವನ್ನು ಕಳುಹಿಸುವ ಮತ್ತು ಸ್ವೀಕರಿಸುವ ಸಂವಹನವನ್ನು ಇಲ್ಲಿ ವಿವರ ಮಾಡುತ್ತೆ ಅಂತ ಕೇಳಿದರೆ ಯಾವ್ದು ಮಾಡುತ್ತಪ್ಪ ಅಂತ ಅಂದ್ರೆ ಟ್ರಾನ್ಸಾಕ್ಷನ್ ಅಂತಕ್ಕಂಥದ್ದು. ಓಕೆನಾ? ಮುಂದಿನ ಪ್ರಶ್ನೆ ನೋಡಿ, ಕೆಳಗಿನ ಯಾವ ಸಂವಹನದ ಸಂವಹನದ ಸಾಮಾನ್ಯ ವರ್ಗೀಕರಣ ಆಗಿದೆ ಅಂತ ಕೇಳಿದರೆ ಯಾವ್ದಾಗಿದೆ? ಬಿ ಸಿ ಡಿ ಮಾತ್ರ. ಜ್ಞಾನ ಮೀಮಾಂಸೆ, ಆಂಗಿಕ ಭಾಷೆ, ಧ್ವನಿಶಾಸ್ತ್ರ ಅಂತ, ದೃಶ್ಯಶಾಸ್ತ್ರ ಅಲ್ಲ, ಸ್ಪರ್ಶ ಸಂವೇದನೆ ಇದು ಕೂಡ ಅಲ್ಲ. ಅದೇ ರೀತಿ ಮುಂದಿನ ಪ್ರಶ್ನೆ ಇಲ್ಲೂ ಕೂಡ ಕೇಳಿದರೆ ಸಂವಹನದಲ್ಲಿ ಕೆಳಗಿನವುದು ಯಾವುದು ಸಾನ್ನಿಧ್ಯ ಶಾಸ್ತ್ರ ಮತ್ತು ಪ್ರಾಕ್ಸಿಮಿಕ್ಸ್ ಕ್ಷೇತ್ರಕ್ಕೆ ಸಂಬಂಧ ಹೊಂದಿದೆ ಅಂತ ಕೇಳಿದರೆ ಇದಕ್ಕೆ ನೋಡೋಣ, ಮುಂದೆ ಪ್ರಶ್ನೆಯನ್ನು ನೋಡೋಣ. ಒಂದು ತರಗತಿಯಲ್ಲಿ ಪರಿಣಾಮಕಾರಿ ಸಂವಹನಕ್ಕೆ ಪ್ರಸ್ತುತವಾಗಿರ್ತಕ್ಕಂಥ ತಂತ್ರಗಳು ಯಾವ್ಯಾವು ಅಂತ ಕೇಳಿದರೆ ಯಾವುದಪ್ಪ ಅಂತ ಎ ಬಿ ಸಿ ಅಂತ, ಇದು ಇದು ಇದು. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕೇಳುಗನಲ್ಲದವ, ಅಂಚಿಗ ಕೇಳುಗ, ಮೌಲ್ಯಮಾನಾತ್ಮಕ ಕೇಳುಗ, ಸಕ್ರಿಯ ಕೇಳುಗ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ಹೇಳ್ಬಿಡ್ತೇನೆ. ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇದು, ಎ ಎಂಬತಕ್ಕಂಥದ್ದು ಒಂದು, ಬಿ ಎಂಬತಕ್ಕಂಥದ್ದು ನಾಲ್ಕು, ಸಿ ಎಂಬತಕ್ಕಂಥದ್ದು ಇನ್ನು ಎರಡು, ಡಿ ಎಂಬತಕ್ಕಂಥದ್ದು ಮೂರು. ನಾಲ್ಕನೇ ಸರಿಯಾದ ಉತ್ತರ. ಓಕೆನಾ? ಅರ್ಥ ಆಯ್ತಾ? ನೋಡಿ, ಇನ್ನೂ ಕೂಡ ಐವತ್ತು ಪ್ರಶ್ನೆಗಳು ಇದ್ದಾವೆ, ನೋಡೋಣ ಮುಂದಿನ ತರಗತಿಗಳನ್ನ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗಿದ್ರೆ ಯೂಸ್ಫುಲ್ ಆಗಿದ್ರೆ ಎಲ್ಲರೂ ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಮುಗಿಸ್ತೇನೆ. ಜೈ ಹಿಂದ್, ವಂದೇ ಮಾತರಂ.